ಒಲುಮೆಯ ಸಹೋದರ ಸಹೋದರಿಯರೇ, ಪವಿತ್ರ ಕುಟುಂಬದ ಹಬ್ಬದ ಮೇರೆಗೆ ಕುಟುಂಬ ಪವಿತ್ರ ದೇವಾಲಯ ಎಂಬ ವಿಷಯವನ್ನು ಅವಲೋಕಿಸಲು ಅಥವಾ ಚರ್ಚಿಸಲು ತಮ್ಮೆಲ್ಲರನ್ನು ಸ್ವಾಗತಿಸುತ್ತೇನೆ. ಕುಟುಂಬ ಪವಿತ್ರ ದೇವಾಲಯ ಅಥವಾ ಕುಟುಂಬ ಪ್ರೀತಿಯ ದೇವಾಲಯ. ಈ ಕುಟುಂಬವು ಪ್ರೀತಿಯ ದೇವಾಲಯವು ಆಗಿರುವಾಗ ಇದನ್ನು ನಾವು ನಜರೇತಿನ ಪವಿತ್ರ ಕುಟುಂಬದ ಆಧಾರದ ಮೇಲೆ ನೋಡಿ ಕಲಿಯಲು ಇಚ್ಛಿಸೋಣ. ನಜರೇತಿನ ಕುಟುಂಬ ಅಥವಾ ಪವಿತ್ರ ಕುಟುಂಬದ ಹಬ್ಬವನ್ನು ನಾವು ಆಚರಿಸಲು ನಮಗೆ ಸಹಾಯಕವಾಗಿ ಇರುವಂತಹ ವಾಚನಗಳು ಸಮುವೇಲನ ಮೊದಲನೆಯ ಗ್ರಂಥ ಅಧ್ಯಾಯ ಒಂದು ವಾಕ್ಯಗಳು ಇಪ್ಪತ್ತರಿಂದ ಇಪ್ಪತ್ತೆಂಟರವರೆಗೆ, ಯೋವಾನರು ಬರೆದ ಮೊದಲನೆಯ ಪತ್ರ ಅಧ್ಯಾಯ ಮೂರು ವಾಕ್ಯಗಳು ಒಂದರಿಂದ ಎರಡು ಮತ್ತು ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕರವರೆಗೆ, ಅದೇ ರೀತಿ ಸಂತ ಲೂಕರು ಬರೆದ ಶುಭ ಸಂದೇಶ ಅಧ್ಯಾಯ ಎರಡು ವಾಕ್ಯಗಳು ನಲವತ್ತೊಂದರಿಂದ ಐವತ್ತೆರಡರವರೆಗೆ. ಈ ಎಲ್ಲ ವಾಚನಗಳಲ್ಲಿ ನಾವು ಕಲಿಯುವುದು ಮತ್ತು ನೋಡುವುದು ಕುಟುಂಬ ಪ್ರೀತಿಯ ದೇವಾಲಯ. ಈ ಕುಟುಂಬವು ಪ್ರೀತಿಯ ದೇವಾಲಯ ಎಂಬುದನ್ನು ನಾವು ಮೊಟ್ಟ ಮೊದಲಿಗೆ ಎಫೆಸಿಯವರಿಗೆ ಬರೆದ ಪತ್ರದಲ್ಲಿ ಸಂತ ಪೌಲರು ಹೇಳುವ ಮಾತಿನೊಂದಿಗೆ ಪ್ರಾರಂಭಿಸೋಣ. ಸಂತ ಪೌಲರು ಎಫೆಸಿಯವರಿಗೆ ಬರೆದ ಪತ್ರ ಅಧ್ಯಾಯ ಒಂದು ವಾಕ್ಯ ಐದರಲ್ಲಿ ಈ ರೀತಿ ತಿಳಿಸುತ್ತಾರೆ: ದಯಾಮಯ ದೇವರು ತಮ್ಮ ಪ್ರೀತಿಯಲ್ಲಿ ಕ್ರಿಸ್ತರ ಮುಖಾಂತರ ನಮ್ಮೆಲ್ಲರನ್ನು ತಮ್ಮ ದತ್ತು ಮಕ್ಕಳನ್ನಾಗಿ ಸ್ವೀಕರಿಸಲು ಪೂರ್ವ ನಿರ್ಧಾರ ಮಾಡಿದ್ದರು ಎಂಬ ಮಾತನ್ನ, ವಿಷಯವನ್ನ ಸಂತ ಪೌಲರು ತಿಳಿಸುತ್ತಾ ಇದ್ದಾರೆ. ಅಂದರೆ ಪ್ರೀತಿಯ ಮುಖಾಂತರ, ಯೇಸು ಕ್ರಿಸ್ತರ ಪ ಪಾತ್ರದ ಮುಖಾಂತರ, ಅವರ ಪವಿತ್ರತೆಯ ಮುಖಾಂತರ ನಮ್ಮೆಲ್ಲರನ್ನು ದೇವರು ತಮ್ಮ ಮಕ್ಕಳನ್ನಾಗಿ ನೇಮಿಸಿಕೊಂಡಿದ್ದಾರೆ ಮತ್ತು ಆರಿಸಿಕೊಂಡಿದ್ದಾರೆ. ಇಂತಹ ಒಂದು ಅನುಭವವನ್ನೇ ಮೊದಲನೆಯ ವಾಚನ ಸಮುವೇಲನ ಮೊದಲನೆಯ ಸಮುವೇಲನ ಗ್ರಂಥ ಹನ್ನಳ ಮತ್ತು ಎಲ್ಕಾನನ ನಡುವೆ ನಡೆಯುವ ಸಂಭಾಷಣೆಯು, ಅದೇ ರೀತಿ ಹನ್ನಳ ಮತ್ತು ಪ್ರವಾದಿ ಏಲಿಯನ ಮಧ್ಯೆ ನಡೆಯುವ ಸಂಭಾಷಣೆಯ ಮುಖಾಂತರ ನಾವು ತಿಳಿದುಕೊಳ್ಳುತ್ತೇವೆ. ಅದೇನೆಂದರೆ, ದಯಾಮಯ ದೇವರು ಹನ್ನಳ ಆ ಒಂದು ಬಡ ಅವಸ್ಥೆಯನ್ನ ನೋಡಿ ಆಕೆಯ ಮೇಲೆ ಕನಿಕರ ತೋರಿಸಿ ಆಕೆಯ ಬಂಜೆಯನ್ನು ನಿರ್ಮೂಲ ಮಾಡಿ ಸಮುವೇಲನ ಒಂದು ಒಂದು ವರವನ್ನಾಗಿ ಕೊಟ್ಟು ಆಕೆಯನ್ನ ಒಂದು ಫಲದಾಯಕವಾದ ಜೀವನವನ್ನು ಅನುಭವಿಸುವಂತೆ ಪವಾಡವನ್ನ ಅಥವಾ ಮಾರ್ಪಡನ್ನ ತೋರಿಸಿಕೊಡುತ್ತಾರೆ.
ಅಂದರೆ ಈ ಒಂದು ಪವಾಡಿನ ಸಂದರ್ಭದಲ್ಲಿ ಅಥವಾ ಈ ಒಂದು ಹೊಸ ಆ ಒಂದು ಮಾರ್ಪಿನ ಒಂದು ಸ್ಥಿತಿಯಲ್ಲಿ ಹನ್ನಳು ಏನೆಂದು ತಿಳಿದುಕೊಳ್ಳುತ್ತಾಳೆ ಅಂದರೆ, ಈತನು ದೇವರಿಗೆ ಸಮರ್ಪಿಸಲಿದ್ದಾನೆ ಅಥವಾ ದೇವರಿಗಾಗಿ ಸಮರ್ಪಿಸಲ್ಪಡಲಿದ್ದಾನೆ ಎಂಬ ಒಂದು ಅನುಭವ ಮತ್ತು ಅದೇ ರೀತಿ ವಾಗ್ದಾನವನ್ನ ಆಕೆ ಮಾಡ್ತಾಳೆ. ಅಂದರೆ ತಾನು ಏನು ಹರಕೆ ಹೊತ್ತುಕೊಂಡಿದ್ದಳೋ ಅದರ ಮುಖಾಂತರವೇ ಆಕೆ ನಡೆದುಕೊಂಡು ಹೋಗಲು ತನ್ನ ನಿರ್ಧಾರವನ್ನ ತನ್ನ ಗಂಡನಿಗೂ ಮತ್ತು ಅದೇ ರೀತಿ ಪ್ರವಾದಿ ಏಲಿನ ಮುಂದೆಯೂ ವ್ಯಕ್ತಪಡಿಸುತ್ತಾಳೆ. ಅಂದೇ ಹರಕೆಯ ಮುಖಾಂತರ ತಾನು ಏನು ನಿರ್ಧಾರ ಮಾಡಿದ್ದಳೋ ಅದೇ ನಿರ್ಧಾರದೊಂದಿಗೆ ಪ್ರೀತಿಯ ಸಂಕೇತವಾಗಿ ಸಮುವೇಲನನ್ನ ದೇವರಿಗೆ ಸಮರ್ಪಿಸಲು ಆಕೆ ಒಪ್ಪಿ ಒಪ್ಪಿ ಅದರಂತೆಯೇ ನಡೆದುಕೊಳ್ಳುತ್ತಾಳೆ ಎಂಬ ವೃತ್ತಾಂತವನ್ನ ಮೊದಲನೆಯ ಸಮುವೇಲನ ಗ್ರಂಥದಲ್ಲಿ ನಾವು ನೋಡುತ್ತಾ ಇದ್ದೇವೆ. ಅಂದರೆ ಪ್ರಿಯರೇ, ದೇವರ ಮಕ್ಕಳಾಗಿರುವ ನಮ್ಮ ಅನುಭವದಲ್ಲಿ ದೇವರ ಇಚ್ಛೆಯ ಮೇರೆಗೆ ನಾವು ನಡೆದುಕೊಂಡಾಗ, ನಾವು ಕೊಟ್ಟ ಮಾತನ್ನು ತಪ್ಪದೇ ಇರುವಾಗ ನಾವು ದೇವರ ನಿಜರೂಪದ ಪ್ರೀತಿಯನ್ನು ಕೂಡ ಕಂಡುಕೊಳ್ಳುತ್ತೇವೆ. ಅದೇ ರೀತಿ ನಾವು ಏನೇ ಮಾಡಿದರೂ, ಯಾವ ಅಥವಾ ಎಂತಹ ಆಜ್ಞೆಗಳನ್ನು ನಾವು ಪಾಲಿಸಿದರೂ ಕೂಡ ಅವೆಲ್ಲವುಗಳನ್ನು ನಾವು ದೇವರ ಪ್ರೀತಿಗಾಗಿಯೇ ಪಾಲಿಸುತ್ತೇವೆ ಎಂಬ ವೃತ್ತಾಂತವನ್ನ ಇದರಲ್ಲಿ ನಾವು ನೋಡುತ್ತೇವೆ. ಇದನ್ನೇ ನಾವು ಮುಂದುವರಿಸಿ ನೋಡುವಾಗ ಯೋಹಾನರು ಬರೆದ ಮೊದಲನೆಯ ಪತ್ರದಲ್ಲಿ ಕೂಡ ನಾವೆಲ್ಲರೂ ದೇವರ ಮಕ್ಕಳು ಎಂದು ವರ್ಣಿಸಲಾಗಿದೆ. ನಾವೆಲ್ಲರೂ ದೇವರ ಮಕ್ಕಳೆಂದು ವರ್ಣಿಸುವಾಗ ಇದನ್ನು ಪ್ರೀತಿಯ ಮುಖಾಂತರವೇ ಪ್ರಭು ಯೇಸು ಕ್ರಿಸ್ತರು ಸಾಧಿಸಿದ್ದಾರೆ ಎಂಬ ಒಂದು ಮಂಡನೆಯನ್ನ ಅಥವಾ ಎಂಬ ಒಂದು ನಿರ್ಧಾರವನ್ನ ಅದರಲ್ಲಿ ತೋರಿಸಲಾಗಿದೆ. ಅದು ಹೇಗೆ ಅಂದರೆ, ದೇವರ ಪ್ರೀತಿಯ ಆಧಾರದ ಮೇಲೆ ನಾವು ಅವರ ಆಜ್ಞೆಗಳನ್ನ ಪಾಲಿಸುವುದರ ಮುಖಾಂತರ ಅದರ ಆದ್ಯ ಆಜ್ಞಾ ಆಜ್ಞೆಯಾದ ಒಬ್ಬರನ್ನೊಬ್ಬರು ನಾವು ಪ್ರೀತಿಸುವಾಗ ದೇವರು ನಮ್ಮ ಮೇಲಿಟ್ಟ ಪ್ರೀತಿಯನ್ನ ನಾವು ಮನಗಾಣುತ್ತೇವೆ ಮತ್ತು ಅದೇ ಪ್ರೀತಿಯಲ್ಲಿ ಕೂಡ ನಾವು ಒಂದು ರೀತಿಯ ನಮ್ಮನ್ನೇ ಈ ದೇವಾಲಯವಂತಾದ ಒಂದು ಹೊಸ ಅನುಭವವನ್ನು ನಾವು ಅನುಭವಿಸುತ್ತೇವೆ ಅಥವಾ ಕಂಡುಕೊಳ್ಳುತ್ತೇವೆ. ಇಂತಹ ವಿಧಾನದಲ್ಲಿ ನಾವು ಹೋಗುವಾಗ ಶುಭ ಸಂದೇಶದಲ್ಲಿ ಸಂತ ಲೂಕರು ತಿಳಿಸುವಂತೆ ದೇವಾಲಯದ ಒಂದು ಆವರಣವನ್ನೇ ವೃತ್ತಾಂತವನ್ನಾಗಿ ಇಟ್ಟುಕೊಂಡು ಅಥವಾ ಸಂಭಾಷಣೆಯ ಮೂಲವನ್ನಾಗಿ ಇಟ್ಟುಕೊಂಡು ಲೂಕರು ನಮಗೆ ತಿಳಿಸುವ ವಿಷಯವು ಏನೆಂದರೆ, ದೇವಾಲಯಕ್ಕೋಗಿ ದೇವಾಲಯದ ಆ ಮಹಾದೇವಾಲಯದ ಜೆರುಸಲೇಮಿನ ಆವರಣದಲ್ಲಿ ಸಂತ ಜೋಸೆಫರು ತಾಯಿ ಮರಿಯಳು ಯೇಸುವನ್ನು ಹೊಸದಾಗಿ ಕಂಡುಕೊಳ್ಳುತ್ತಾರೆ. ಅದೇನೆಂದರೆ, ಅವರ ಒಂದು ಅನ್ವೇಷಣೆಯಲ್ಲಿ ಯಾವಾಗ ಜೆರುಸಲೇಮಿಂದ ತಾವು ಹಿಂತಿರುಗಿ ಪ್ರಯಾಣವನ್ನು ಬೆಳೆಸಿದಾಗ ಯೇಸು ಅವರಿಗಿಲ್ಲ ಎಂದು ಪರಿಚಯವ ಅಥವಾ ಗೊತ್ತಾಗುತ್ತದೋ, ತದನಂತರ ತಕ್ಷಣವೇ ಅವರು ಜೆರುಸಲೇಮಿನ ಮಹಾದೇವಾಲಯ ಆವರಣದಲ್ಲಿ ಅಲ್ಲಿನ ಮುಖಂಡರಲ್ಲಿ ಧರ್ಮ ಧರ್ಮ ಪಂಡಿತರ ಮಧ್ಯದಲ್ಲಿ ಯೇಸು ಇರುವುದನ್ನು ಕಂಡು ಅಲ್ಲಿ ನಡೆಯುವಂಥ ಚರ್ಚೆ ಇವೆಲ್ಲ ವಿನ್ಯಾಸಗಳನ್ನು ನೋಡುವಾಗ ಅವರಿಗೆ ಒಂದಲ್ಲ ಒಂದು ರೀತಿಯ ವಿಸ್ಮಯವಾಗುತ್ತದೆ.
ಇಂಥ ಒಂದು ವಿಸ್ಮಯದೊಂದಿಗೆ ಅಥವಾ ಅವರೊಂದು ಅವರಲ್ಲಿರುವ ಆಗುವಂಥ ತಳಮಳದೊಂದಿಗೆ ಅವರು ಪುನಃ ಯೇಸುವನ್ನು ಕಂಡುಕೊಳ್ಳುತ್ತಾರೆ. ಅದು ಹೇಗೆಂದರೆ, ಯೇಸು ತಮ್ಮ ನಿಜವಾದ ಆ ಒಂದು ರೂಪವನ್ನು ಅವರಿಗೆ ತಿಳಿಸುತ್ತಾರೆ. ಅದೇ ರೀತಿ ತಾಯಿ ಮರಿಯಳು ಕೂಡ ತನ್ನಲ್ಲಿರುವ ತಳಮಳವನ್ನು ಕೂಡ ಯೇಸುವಿನ ಮುಂದೆ ಪ್ರಸ್ತಾಪ ಮಾಡುತ್ತಾಳೆ. ಮಗು, ನೀನು ಎಲ್ಲಿದ್ದೀಯಾ ಅಂತ ಎಂದು ಹೇಳುವಾಗ ಯೇಸು ಆಕೆಗೆ ಹೇಳಿದ್ದು, ನಾನು ನನ್ನ ತಂದೆಯ ಕಾರ್ಯದಲ್ಲಿ ಕಾರ್ಯ ಕಾರ್ಯಗತ ನನ್ನ ತಂದೆಯ ಕಾರ್ಯದಲ್ಲಿ ನಿರ್ವಹ ನಿರ್ ನಿರ್ವಹಣೆಯಲ್ಲಿ ನಾನು ಕೈಗೊಂಡಿದ್ದೇನೆ ಎಂಬ ಮಾತನ್ನ ಯೇಸು ಬಾಲ ಯೇಸು ಆಕೆಗೆ ಹೇಳುವ ಮಾತನ್ನ ನಾವು ಕೇಳುತ್ತೇವೆ. ಇಂತಹ ಒಂದು ಸಂದರ್ಭದಲ್ಲಿ ನಾವು ನೋಡುವುದು ಏನೆಂದರೆ, ಪ್ರತಿಯೊಂದು ಕುಟುಂಬದಲ್ಲಿಯೂ ಒಂದಲ್ಲ ಒಂದು ರೀತಿಯ ತೊಂದರೆಗಳಾಗಲಿ ಅಥವಾ ಯಾವ ರೀತಿಯ ತೊಂದರೆಗಳ ಸ್ಥಿತಿಯನ್ನು ನಾವು ನೋಡಬೇಕು ಮತ್ತು ಅದನ್ನು ಹೇಗೆ ನಾವು ಭೇದಿಸಬೇಕು ಎಂಬುದನ್ನು ನಾವು ಈ ಒಂದು ವೃತ್ತಾಂತದಲ್ಲಿ ನೋಡುತ್ತಾ ಇದ್ದೇವೆ. ಆದ್ದರಿಂದ ಪ್ರಿಯರೇ, ಕುಟುಂಬವು ಪ್ರೀತಿಯ ದೇವಾಲಯವು ಆಗುವುದು ಯಾವಾಗ ಅಂದರೆ, ಒಬ್ಬರನ್ನೊಬ್ಬರನ್ನು ನಾವು ಪರಸ್ಪರ ಪ್ರೀತಿಯಿಂದ ಅದೇ ರೀತಿ ಗೌರವದಿಂದ ಕಂಡುಕೊಳ್ಳುವಾಗ. ಇದನ್ನೇ ನಾವು ಈ ಒಂದು ಸಂದರ್ಭದಲ್ಲಿ ನೋಡುತ್ತಾ ಇದ್ದೇವೆ. ತಾಯಿ ಮರಿಯಳು ಎಷ್ಟೇ ತಳಮಳಗೊಂಡರೂ ಕೂಡ ಪ್ರಭು ಯೇಸು ಆಕೆಯ ಚಿತ್ತಕ್ಕೆ ಮಣಿಯುತ್ತಾನೆ. ಅವರೊಂದಿಗೆ ಆತ ನಜರೇತಿಗೆ ಪುನಃ ವಾಪಸ್ಸು ಹೋಗುತ್ತಾನೆ. ಅದೇ ರೀತಿ ತಾಯಿ ಮರಿಯಳು ಕೂಡ ಯೇಸುವಿನ ಚಿತ್ತಕ್ಕೆ ತಲೆಬಾಗಿ ಎಲ್ಲವನ್ನೂ ತನ್ನ ಹೃದಯದಲ್ಲಿ ನಿಧಿಯಾಗಿ ಇಟ್ಟುಕೊಂಡು ಅದನ್ನೇ ಆಕೆ ಆರೈಸುತ್ತಾಳೆ ಮತ್ತು ಅದರ ಮೇಲೆ ಆಕೆ ಯೋಚನೆ ಮಾಡಲು ನಿರ್ಧರಿಸುತ್ತಾಳೆ. ಇಂತಹ ಒಂದು ಸಂದರ್ಭದಲ್ಲಿ ನಾವು ನೋಡುವುದು ಏನೆಂದರೆ, ಯೇಸು ತಮ್ಮ ನಿಜರೂಪದ ಆ ಒಂದು ಗುರುತನ್ನು ಅವರ ಮುಂದೆ ವ್ಯಕ್ತಪಡಿಸುತ್ತಾ ತಂದೆ ತಾಯರಿಗೆ ವಿಧೇಯರಾಗಿ ನಡೆಯುವಂಥ ಒಂದು ಸಂದರ್ಭ. ಅದೇ ರೀತಿ ತಂದೆ ತಾಯಿಯರಾದ ಜೋಸೆಫರು ಮತ್ತು ಮರಿಯಳು ಯೇಸುವಿಗೆ ವಿಧೇಯರಾಗಿ ಆತನು ತೋರಿಸಿಕೊಟ್ಟಂಥ ಆ ಒಂದು ಹೊಸ ರೂಪದಲ್ಲಿ ಮಗ್ನರಾಗಿ ಅವರನ್ನು ಹೇಗೆ ಇನ್ನೂ ಹೆಚ್ಚಾಗಿ ಕಾಪಾಡಿಕೊಳ್ಳಬೇಕು ಎಂಬ ಆ ಒಂದು ವೃತ್ತಾಂತವನ್ನೇ ಈ ಒಂದು ಶುಭ ಸಂದೇಶದ ಭಾಗದಲ್ಲಿ ನಾವು ನೋಡುತ್ತೇವೆ. ಇವೆಲ್ಲವುಗಳನ್ನು ನಾವು ಅವಲೋಕಿಸುವಾಗ ನಮಗೆ ಗೊತ್ತಾಗ್ತದೆ, ಯಾವಾಗ ನಮ್ಮ ಪ್ರತಿಯೊಂದು ಅನುಭವವು ಈ ಪ್ರೀತಿಯ ದೇವಾಲಯವಾಗಿ ಮಾರ್ಪಡುತ್ತದೋ, ಹೇಗೆ ನಾವು ಒಬ್ಬರನ್ನೊಬ್ಬರು ಗೌರವದಿಂದ ಕಂಡುಕೊಳ್ಳಲು ಸಾಧ್ಯವಾಗುತ್ತದೋ, ಅಂತಹ ಒಂದು ಅನುಭವದಲ್ಲಿ ನಾವು ನಮ್ಮ ನಮ್ಮ ಪಾತ್ರಗಳನ್ನು ವಹಿಸುವಾಗ ತಂದೆಯ ಪಾತ್ರ ಅಥವಾ ತಾಯಿಯ ಪಾತ್ರ ಅಥವಾ ಮಕ್ಕಳ ಪಾತ್ರ, ನಮ್ಮ ಸ್ಥಿತಿಯು ಹೇಗೆ ಇದೆಯೋ ಆ ಸ್ಥಿತಿಯನ್ನು ನಾವು ಪ್ರೀತಿಯ ಸಂಕೇತವನ್ನಾಗಿ ಮಾರ್ಪಡಿಸಿದಾಗ ನಾವು ಪ್ರತಿಯೊಬ್ಬರು ದೇವರ ಪ್ರೀತಿಯ ಆಲಯವಾಗುತ್ತೇವೆ ಮತ್ತು ಅದರಂತೆಯೇ ಪರಿಶುದ್ಧತೆಯ ಆ ಒಂದು ಮರುರೂಪ ನಾವು ಆಗುತ್ತೇವೆ. ಆ ಪರಿಶುದ್ಧತೆಯ ಪ್ರಕಾಶಮಯ ಸಂಕೇತವೂ ಕೂಡ ನಾವಾಗುತ್ತೇವೆ. ಇಂತಹ ಒಂದು ಸನ್ನಿವೇಶವನ್ನೇ ನಾವು ನಜರೇತಿನ ಕುಟುಂಬದಲ್ಲಿ ನೋಡುತ್ತೇವೆ. ಆದ್ದರಿಂದ ಪ್ರಿಯರೇ, ನಜರೇತಿನ ಕುಟುಂಬ ಪವಿತ್ರ ಕುಟುಂಬದ ಮುಖಾಂತರ ನಾವು ನಮ್ಮ ನಮ್ಮ ಕುಟುಂಬಗಳಿಗೋಸ್ಕರ ಪ್ರಾರ್ಥಿಸುವ ಮತ್ತು ದಯಾಮಯ ದೇವರ ಆ ತೇಜಸ್ಸು ಮತ್ತು ಪ್ರೀತಿಯು ನಮ್ಮೆಲ್ಲರ ಕುಟುಂಬಗಳನ್ನು ಅವತರಿಸಲಿ ಎಂದು ಭಕ್ತಿಯಿಂದ ಪ್ರಾರ್ಥಿಸುವ. ಆಮೇನ್.